ಇಷ್ಟ ಆಯಿತು ನೋಡಿ, ತುಂಬ ಚೆನ್ನಾಗಿದೆ. 2490 ರುಪೀಸ್. ಇದು ನೋಡಿ ಬಾಕ್ಸ್ 199 ರುಪೀಸ್. 349 ಗಿತ್ತಿಗಿಸಿಕೊಟ್ರು. ನನ್ನಂಗೆ ಆನೆ, ನನಗೆ ಆನೆ ಆನೆ ಹೇಳ್ತೀರಲ್ವಾ.
ನಂಗೆ ಇದು ಬೇಕು, ನಂಗೆ ಇದು ಬೇಕು.
ಇನ್ನೂ ಕೂಡ ತಗೊಳ್ಳಿಕ್ಕೆ ಉಂಟು. ನೆಕ್ಸ್ಟ್ ಇನ್ನೊಮ್ಮೆ ಬರಬೇಕಾಗುತ್ತಾ ಏನು ಗೊತ್ತಿಲ್ಲ, ಆವಾಗ ಮನೆ ಫುಲ್ ಆಗಬೇಕು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಹೋಗಲಿಕ್ಕೆ ನಾವು ಅದಕ್ಕಿಂತ ಮೊದಲು ನಮಗೆ ಐಕಿಯಾಗೆ ಕೂಡ ಹೋಗ್ಲಿಕ್ಕುಂಟು ಕೆಲವು ಶಾಪಿಂಗ್ಗೆ. ಓಕೆ, ನಾನು ಅದೆಲ್ಲ ಪ್ಯಾಕಿಂಗ್ ಮಾಡೋ ತನಕ ನೀವು ನನ್ನ ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ ನನ್ನ ಸ್ಕಿನ್ ಕೇರ್ ಬಗ್ಗೆ.
ಇನ್ನೊಂದೇನು ಗೊತ್ತುಂಟಾ, ನೈಟಿಗೆ ಈಗ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ, ಫಂಕ್ಷನ್ ಇರುತ್ತೆ, ಮೇಕಪ್ ಮಾಡ್ತೀವಿ ಅಥವಾ ಮನೆಯಲ್ಲಿ ಇರ್ತೀವಿ. ಏನು ಮಾಡ್ತೀವಿ ನಾವು ನೈಟ್ ಟೈಮಲ್ಲಿ ನಮ್ಮ ಸ್ಕಿನ್ ರುಟೀನ್ ಮಾಡ್ತೀವಿ. ಸ್ಕಿನ್ ರುಟೀನ್ ಮಾಡುವಾಗ ಹೆಚ್ಚಾಗಿ ನಾವು ಸ್ಕ್ರಬ್ ಮಾಡ್ತೀವಿ, ಚೆನ್ನಾಗಿ ಮುಖವನ್ನು ಸ್ಕ್ರಬ್ ಮಾಡಿಲ್ಲ ತೆಗಿತೀವಿ, ಮೇಕಪ್ ಹಾಕಿದರೆ ತೆಗಿತೀವಿ, ಅಥವಾ ನಾವು ಕ್ಲೆನ್ಸಿಂಗ್ ಮಾಡ್ತೀವಿ. ಇದರಿಂದ ಕೂಡ ನಮ್ಮ ಇದು ಮುಖ ಎಲ್ಲ ಡೀಪ್ ಕ್ಲೀನ್ ಆಗುತ್ತೆ, ಎಲ್ಲ ಕೂಡ ಆಗುತ್ತೆ. ಅಥವಾ ನಾವು ಏನು ಮಾಡ್ತೀವಿ, ಫೇಸ್ ವಾಶನ್ನು ಮಾಡ್ತೀವಿ. ಫೇಸ್ ವಾಶ್ ಮಾಡಿ ಕೆಲವರು ಇಷ್ಟೆಲ್ಲ ಸ್ಟೆಪ್ಸ್ ಮಾಡ್ತಾರೆ, ಕೆಲವರು ಕೇವಲ ಒಂದು ಸ್ಟೆಪ್ಸ್ ಮಾತ್ರ ಮಾಡ್ತಾರೆ. ಈ ರೀತಿ ಎಲ್ಲ ಒಂದೊಂದೇ ಆಗ್ತಾ ಇರುತ್ತೆ. ಆಮೇಲೆ ಲಾಸ್ಟಿಗೆ ನಾವು ಮಲಗಲಿಕ್ಕೆ ಹೋಗುವ ಮೊದಲು ಯಾವುದಾದ್ರೂ ನೈಟ್ ಕ್ರೀಮನ್ನು ಅಥವಾ ಮಾಯಿಶ್ಚರೈಸರನ್ನು ನಮ್ಮ ಮುಖಕ್ಕೆ ಹಾಕ್ತೀವಿ ಹಾಗೂ ಮಲಗ್ತೀವಿ. ಇದರಿಂದ ನಮ್ಮ ಸ್ಕಿನ್ ಚೆನ್ನಾಗಾಗತ್ತೆ. ನಾನೇನು ಹೇಳಲ್ಲ ಚೆನ್ನಾಗಾಗಲ್ಲ ಹಾಗೀಗೆ ಅಂತ ಹೇಳಿ, ತುಂಬ ಚೆನ್ನಾಗಾಗತ್ತೆ. ಇದನ್ನು ನೀವು ಡೈಲಿ ಮಾಡಿದರೆ ತುಂಬ ಬೆಸ್ಟ್. ಆದರೆ ಏನು ಗೊತ್ತುಂಟ, ಕೆಲವರ ಹತ್ರ ಚೂರು ಕೂಡ ಪೇಷನ್ಸ್ ಇರಲ್ಲ, ಅಥವಾ ಕೆಲವರಿಗೆ ಟೈಮೇ ಇರಲ್ಲ, ಅಥವಾ ಕೆಲವರಿಗೆ ಇಷ್ಟೆಲ್ಲ ಪ್ರೊಸೀಜರ್ ಮಾಡು ಕೆಲವೊಮ್ಮೆ ಒಂದು ಸ್ಕಿಪ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಆಲಸ್ಯ ಆಗುತ್ತೆ. ಈ ರೀತಿಯಾಗಿ ನಮ್ಮ ಸ್ಕಿನ್ ಉಂಟು ನೋಡಿ, ಹಾಗೆಯೇ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ನಾನಿವತ್ತು ನಿಮ್ಮ ಜೊತೆ ತೋರಿಸ್ತೀನಿ ಒಂದು ಬೆಸ್ಟ್ ಕ್ರೀಮು. ಇದನ್ನು ನೀವು ಜಸ್ಟ್ ನೈಟಿಗೆ ಹಾಕಿದರೆ ಆಯಿತು, ಬೇರೆ ಏನು ಕೂಡ ನೀವು ಮಾಡದಿದ್ರೂ ಪರವಾಗಿಲ್ಲ. ಗೊತ್ತುಂಟ ಇದೇನು ಮಾಡುತ್ತೆ, ನಿಮ್ಮ ಸ್ಕಿನ್ ಮೇಲೆ ಆಗುವಂಥ ಹೊರಗಡೆ ಅಥವಾ ಹೀಗೆ ಟ್ಯಾನ್ ಆಗುತ್ತೆ ನೋಡಿ, ಅದನ್ನೆಲ್ಲ ತೆಗೆಯುತ್ತೆ, ಸ್ಕಿನ್ನಿಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಜಸ್ಟ್ ನೈಟಿಗೆ ನೀವು ಇದನ್ನು ಹಾಕಿ ಮಲಗಿ ನೆಕ್ಸ್ಟ್ ಡೇ ನೋಡಿ ನಿಮ್ಮ ಸ್ಕಿನ್ ಯಾವ ರೀತಿ ಗ್ಲೋ ಮಾಡ್ತಾ ಇರುತ್ತೆ ಅಂತ ಹೇಳಿ. ಇವಾಗ ನಾನು ತೋರಿಸ್ತೀನಿ. ನಾನು ಇದನ್ನು ಡೈಲಿ ನೈಟಿಗೆ, ಕೆಲವೊಮ್ಮೆ ನನಗೆ ಆಲಸ್ಯ ಆಗುತ್ತೆ, ಇಷ್ಟೆಲ್ಲ ಕೆಲಸ ಆಗಿ ಟಯರ್ಡ್ ಆಗಿರುತ್ತೆ. ಟಯರ್ಡ್ ಆದಮೇಲೆ ಇದೆಲ್ಲ ಪ್ರೊಸೀಜರ್ ಸ್ಕಿನ್ ರುಟೀನ್ ನಾವು ಮಾಡಬೇಕು, ಯಾರೇ ತಾನು ಪೇಷನ್ಸ್ ಇರುತ್ತಲ್ವ, ಆವಾಗ ನಾವು ಇದನ್ನು ಯೂಸ್ ಮಾಡ್ಬೋದು. ಅಥವಾ ಡೈಲಿ ನೈಟ್ ರುಟೀನ್ ನೀವು ಇದನ್ನು ಮಾಡಿಕೊಂಡ್ರೆ ಇನ್ನೂ ಕೂಡ ಬೆಸ್ಟ್ ನಿಮಗೆ. ಹಾಗಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನನ್ನ ಫೇವ್ರೇಟ್ Good Vibes ಅವರದ್ದು De-Tan Glow Night Cream. ಇದೊಂದು ಉಪ್ತನ್ ರೀತಿ ನಿಮಗೆ ಕೆಲಸ ಮಾಡುತ್ತೆ. ಜಸ್ಟ್ ನೀವು ಉಪ್ತನ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಇವಾಗ ಮದುಮಕ್ಕಳು ಅವರೆಲ್ಲ ಮದುವೆ ಆಗೋ ಮೊದಲು ಸ್ವಲ್ಪ ದಿನ ಮೊದಲು ಮುಖದಲ್ಲಿ ಗ್ಲೋ ಬರಲಿಕ್ಕೆ ಉಪ್ತನೆಲ್ಲ ಹಾಕ್ತಾ ಇರ್ತೀವಿ, 7 ದಿನ ಎಲ್ಲ ಹಾಕ್ತೀವಿ. ಅವಾಗ ಮದುವೆ ದಿನ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಆದರೆ ಅದೆಲ್ಲ ಯಾರು ಮಾಡ್ತಾರೆ ಇವಾಗ? ಹಾಗಾಗಿ ಇದು ನಿಮಗೆ ತುಂಬ ಬೆಸ್ಟ್. ಇದನ್ನು ನಾನು ನೋಡಿ ಯೂಸ್ ಮಾಡ್ತಾ ಇರ್ತೀನಿ ಯಾವಾಗಲೂ. ಜಸ್ಟ್ ಈ ರೀತಿ ಕ್ರೀಮ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರ ಟೆಕ್ಸ್ಚರ್ ನೋಡಿ, ಇದನ್ನು ನೀವು ನೈಟ್ ಕ್ರೀಮ್ ರೀತಿ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು ನಿಮಗೆ.
ಇದು ನಿಮಗೆ 7 ದಿನದಲ್ಲೇ ಡಿಟ್ಯಾನ್ ಮಾಡುತ್ತೆ ಹಾಗೂ ನಿಮ್ಮ ಗ್ಲೋವನ್ನು ಹೆಚ್ಚಿಸುತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಡಿಟಾಕ್ಸಿಫೈಡ್ ಮಾಡಿ ನರ್ಚರ್ ಮಾಡುತ್ತೆ. ಓಕೆ, ಈ ಉಪ್ತನನ್ನು ನಾನಿವಾಗ ನೈಟಿಗೆ ಹಾಕ್ತಾ ಇದ್ದೀನಿ. ಏನು ಗೊತ್ತುಂಟ, ಮಲಗಿದಲ್ಲಿ ನಮ್ಮ ಸ್ಕಿನ್ ಇನ್ನೂ ಕೂಡ ಬೇಗನೆ ಕೆಲಸ ಮಾಡುತ್ತೆ. ಹಾಗಾಗಿ ನೈಟಿಗೆ ನಾವು ಯಾವುದಾದ್ರು ಕ್ರೀಮೆಲ್ಲ ಹಾಕಿ ಮಲಗಿದರೆ ಬೆಳಿಗ್ಗೆದ್ದು ಚೆನ್ನಾಗಿ ಗ್ಲೋ ಎಲ್ಲ ಬರುತ್ತೆ. ಓಕೆ, ಇವಾಗ ಇದನ್ನು ಫುಲ್ ಮುಖಕ್ಕೆ ನಾನು ಹಾಕ್ತಾ ಇದ್ದೀನಿ ಹಾಗೂ ಹೀಗೇ ನಾನು ಮಲಗ್ತೀನಿ. ನಾಳೆ ಬೆಳಿಗ್ಗೆ ಎದ್ದು ನಾನು ನಿಮಗೆ ತೋರಿಸ್ತೀನಿ.
ನಾನು ಇವಾಗ ಸ್ಕಿನ್ ಯಾವ ರೀತಿ ಇದೆ ಅದನ್ನು ತೋರಿಸ್ತೀನಿ, ಹಾಗೂ ನಾಳೆ ಬೆಳಗ್ಗೆ ಇದು ಯಾವ ರೀತಿ ಗ್ಲೋ ಆಗುತ್ತೆ ಅದನ್ನು ಕೂಡ ತೋರಿಸ್ತೀನಿ ನೋಡಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ನೈಟ್ ನಾನು ಕ್ರೀಮ್ ಹಾಕಿ ಮಲಗಿದ್ದೆ. ಇವಾಗ ನೋಡ್ಬೋದು ನೀವು, ತುಂಬ ಸಾಫ್ಟ್ ಸಾಫ್ಟ್ ಒಂಥರ ಚೆನ್ನಾಗಿ ಫೀಲ್ ಆಗ್ತಾ ಉಂಟು. ಆ ಸ್ವಲ್ಪ ರಫ್ನೆಸ್ ಎಲ್ಲ ಇತ್ತು ನೋಡಿ, ಅದೆಲ್ಲ ಹೋಗಿದೆ ಹಾಗೂ ತುಂಬ ಕ್ಲಿಯರ್ ಆಗಿ ಬಂದಿದೆ ನನ್ನ ಸ್ಕಿನ್.
ಹೌದು, ಎಷ್ಟೊಂದು ಶೈನ್ ಕಾಣ್ತಾ ಉಂಟು ಹಾಗೂ ಎಷ್ಟು ಹತ್ತಿರದಿಂದ ತೋರಿಸ್ತಾ ಇದೆ ನೋಡಿ. ಫುಲ್ ನೈಟಿಗೆ ನಮ್ಮ ಸ್ಕಿನ್ ರಿಪೇರ್ ಆಗುತ್ತೆ ಹಾಗೂ ತುಂಬ ಚೆನ್ನಾಗಿ ಹೊಳೆಯುತ್ತೆ. ಹಾಗಾಗಿ ಈಗೊಂದು ನೈಟ್ ಕ್ರೀಮನ್ನು ನೀವು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ, ಸಾಫ್ಟ್ ಸಾಫ್ಟ್ ಫೀಲ್ ಆಗ್ತಾ ಉಂಟು ಸ್ಕಿನ್. ಈ ಗುಡ್ ವೈಬ್ಸ್ ನೈಟ್ ಕ್ರೀಮ್ ನಿಮಗೆ ಬೇಕಿದ್ರೆ ಈ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ತಗೊಳ್ಬೋದು.
Apartment ತುಂಬ ಚೆನ್ನಾಗಿತ್ತು, ನಮಗೆ ನಿಲ್ಲಕ್ಕೆ ತುಂಬ ಒಳ್ಳೆಯದಾಯಿತು. ಹಾಗೂ ವೈಫೈ ಅದು ಇದೆಲ್ಲ ಇತ್ತು, ಬಿಸಿನೀರು ಎಲ್ಲವೂ ಚೆನ್ನಾಗಿತ್ತು. ನಾನು ಆಲ್ರೆಡಿ ಇದರ ಬಗ್ಗೆ ಹೇಳಿದ್ದೀನಿ, ಆದರೂ ಕೆಲವರು ತುಂಬ ಜನ ಕೇಳ್ತಾ ಇದ್ದರು. ಬೇಕಿದ್ರೆ ಇನ್ನೊಮ್ಮೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಅದರ ಹೆಸರನ್ನು ನೀವು ಹಾಕಿದರೆ ನಿಮಗೆ ಲೊಕೇಶನ್ ಸಿಗುತ್ತೆ. ಲೊಕೇಶನನ್ನೇ ನಾನು ಟ್ಯಾಗ್ ಮಾಡಿರ್ತೀನಿ. ಓಕೆ, ಇವಾಗ ನಾವು ನಮ್ಮ ವೆಂಕಿ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಮನೆ.
ನಮ್ಮದು ಗಾಡಿ ಇವತ್ತು ಸಿಗುತ್ತಾ ಇಲ್ವಾ ಎಂತ ಹೇಳ್ತಾರೆ ಅದು, ವೇಟ್ ಮಾಡಿ ಅಂತ.
ವೆಯ್ಟ್ ಮಾಡ್ತೀವಿ, ವೆಯ್ಟ್ ಮಾಡಬೇಕು.
ಇವತ್ತು ಆಗುತ್ತಾ ಇಲ್ವಾ ಮುಂದೆ ನೋಡಬೇಕು. ಹೌದೇ ಹೌದು, ಸಿಗಲೇಬೇಕು. ಇಲ್ಲದ್ರೆ ತುಂಬ ಕಷ್ಟ ಆಗುತ್ತೆ.
ಮತ್ತೆ ನಾಳೆ ಬೇರೆ ಅವನಿಗೆ ಎಕ್ಸಾಮ್ ಇದೆ.
ಎಕ್ಸಾಮ್ ಇದೆ, ಹೌದೌದು, ಇಲ್ಲದ್ರೆ ತುಂಬ ಕಷ್ಟ ಆಗುತ್ತೆ. ಓಕೆ, ಈಗ ಸೀದಾ 12 ಗಂಟೆ ಆಯಿತು. ಬ್ರೇಕ್ಫಾಸ್ಟ್ ಆಗಲಿಲ್ಲ, ಯಾಕಂದರೆ ಚೆಕ್ಔಟ್ ಮಾಡಿದ್ವಿ ಅಲ್ವಾ, ಅರ್ಜೆಂಟಲ್ಲಿ ಏನು ಮಾಡಲಿಕ್ಕೆ ಆಗಲಿಲ್ಲ. ಈಗ ವೆಂಕಿ ಮನೆಗೆ ಹೋಗಿ ಸೀದಾ ಎಂತ ಮಾಡಿ ಕೊಡ್ತೀರಾ?
Bread omelette.
ಹಾಂ, ಬ್ರೆಡ್ ಆಮ್ಲೆಟ್. ನನಗೆ ಬ್ರೆಡ್ ಆಮ್ಲೆಟ್ ಬೇಡ, ನನಗೆ ಬ್ರೆಡ್ ಹಾಗೂ ಕಾಫಿ. ಓಕೆ, ಹೋಗೋ ಮೊದಲು ಫಸ್ಟಿಗೆ ಅಮ್ಮನ ಮನೆಗೆಲ್ಲ ಬಂದು ಅಲ್ಲಿ ಎಲ್ಲರಿಗೂ ಬಾಯ್ ಹೇಳಿ ಆಮೇಲೆ ಹೋಗೋಣ ಅಂತ ಹೇಳಿ. ಹಾಗೂ ಅದರೊಂದಿಗೆ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ. ಹಾಗೆ ವೆಂಕಿ ನಮಗೆ ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ತಾನಂತ ಹೇಳಿದ.
ಇವಾಗ ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ತಾ ಇದ್ದೀನಿ ಅಕ್ಕ ಮತ್ತು ಭಾವಂಗೆ, ಹುಡುಗರಿಗೆ, ಎಲ್ಲರಿಗೂ. ಇದಕ್ಕೆ ಚೀಸ್ ಹಾಕಿದ್ರೆ ಸಖತ್ತಾಗಿರುತ್ತೆ.
ಚೀಸ್ ಹಾಕಿದ್ಯಾ?
ತಿಂತಾರೆ, ಅವನು ಚೆನ್ನಾಗಿ ಮಾಡ್ತಾನೆ.
ಓಕೆ, ಇವಾಗ ನಾವು ಹೊರಟ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಕೂತ್ಕೊಂಡು ಮಾತಾಡಿ ಎಲ್ಲ. ವಿನುಗೆ ನಾವಿಲ್ಲಿ ಟಾಟಾ ಮೋಟರ್ ಕಾರ್ ಉಂಟು ನೋಡಿ, ಸರ್ವೀಸಲ್ಲಿ ಇಳಿಸಿದ್ವಿ ಬಂದು. ಯಾಕೆಂದ್ರೆ ನಮ್ಮ ಕಾರಲ್ಲಿ ಸರ್ವೀಸಿಗೆ ಕೊಟ್ಟಿದ್ವಿ, ಸರಿ ಇಲ್ಲ ಅಂತ ಹೇಳಿದೆ ನೋಡಿ, ಅದನ್ನು ಅವನು ತೊಗೊಂಡು ಬರ್ತಾರೆ ಅಲ್ಲಿಂದ.
ಓಕೆ, ಇವಾಗ ರೀಚ್ ಆದ್ವಿ ಐಕಿಯಾಗೆ. ಇಲ್ಲಿ ಜಾಸ್ತಿ ಏನಿಲ್ಲ, ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿರೋದಷ್ಟೇ. ಶಾಪಿಂಗ್ ಮಾಡಿ ಹೋಗೋದು. ನಮ್ಮದು ಕಾರಿದೊಂದು ಟೆನ್ಷನ್ ನನಗೆ. ಪಾಪ ವೀನು ಹೋಗಿದ್ದಾನೆ, ಸಿಕ್ಕಿದ್ರೆ ಸಾಕು, ಇಲ್ದಿದ್ರೆ ತುಂಬ ಕಷ್ಟ ಆಗುತ್ತೆ ನಮಗೆ. ಈ ರೀತಿ ಬ್ಯಾಂಗ್ಳೂರಲ್ಲಿ ನಾವು ಸ್ಟಕ್ ಆಗ್ತೀವಿ ಅಂತ ಎಣಿಸೇ ಇರಲಿಲ್ಲ.
ಫ್ರೈಡೇ.
ಹಾಂ, ಅದೇ ಕಷ್ಟ ಆಗ್ತಿತ್ತು. ಎಂಟ್ರೆನ್ಸ್ ಅಲ್ಲಿ ಅಲ್ಲ. ಇದು ನೋಡಿ ಬಾಕ್ಸ್ 199 ರುಪೀಸ್. ಅಂದರೆ ಹೀಗೆ ಓಪನ್ ಇದು ಒಳಗಡೆ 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 ಈ ಇದು ಬೇಕಾಗುತ್ತೆ ಯಾವುದಕ್ಕಾದರೂ. ಟೈಟ್ ಉಂಟು ನೋಡಿ, ಹೀಗೆ ಏನಾದರೂ ಹಾಕಿ ಇಡ್ಬೋದು ಇದರಲ್ಲಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. 199 ರುಪೀಸ್. ನಾವು 3 ತಗೊಂಡ್ವಿ. ಓಕೆ, ಇದು ನನಗೆ ತುಂಬ ಇಷ್ಟ ಆಯಿತು ನೋಡಿ, ತುಂಬ ಚೆನ್ನಾಗಿದೆ. 2490 ರುಪೀಸ್. ನಮ್ಮದು ಸ್ವಲ್ಪ ಬ್ಲ್ಯಾಕ್ ಶೇಡ್ ಅಲ್ವಾ ಮನೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇಲ್ಲಿಂದ ತೆಗೆಯೋದಲ್ಲ, ಅಲ್ಲಿ ತಗೊಳ್ಬೇಕು ನಾವು. ಫೋಟೋ ತೆಗೀರಿ ಇದ್ರದ್ದು. ಓಕೆ, ಇದು ಹ್ಯಾಂಗಿಂಗ್ ಇದು ತಗೊಂಡೆ ನಾನು, ರೋಪ್ ನೋಡಿ, ಇಂಥದ್ದು ರೋಪ್ 199 ರುಪೀಸ್ ಇದಕ್ಕೆ. ಇದು ಈ ರೀತಿ ಹ್ಯಾಂಗ್ ಮಾಡಲಿಕ್ಕೆ ಆಗುತ್ತೆ. ಸಪ್ರೇಟ್ ಸಪ್ರೇಟ್ ರೇಟ್ ಪಾಟಿಗೆ ಇದಕ್ಕೆ. ಕೇವಲ ರೋಪಿಗೆ 199 ರುಪೀಸ್.
Ding ding ding. Ding ding ding. Ding ding ding. ನಾವು ಬ್ಲ್ಯಾಕಲ್ಲಿ ತಗೊಂಡು ನನಗೆ ಇದು ಬೇಕು, ನನಗೆ ಇದು ತೆಗೆಸಿಕೊಟ್ರು, ನನ್ನಂಗೆ ಆನೆ, ನನಗೆ ಆನೆ ಆನೆ ಹೇಳ್ತೀರಲ್ವಾ?
ನಂಗೆ ಇದು ಬೇಕು, ನಂಗೆ ಇದು ಬೇಕು,
ನನಗೆ ಇದನ್ನ ತಕ್ಕಿಸ್ಕೊಟ್ರು.
ನನಗೆ ಇದು ಬೇಕು ಅಣ್ಣ, ನನಗೆ ಇದು ಬೇಕು, ತಗೊಂಡು ಕೊಡಿ ನಾಳಲ್ಲಿ ಇವತ್ತೇ.
ಇಲ್ಲಿ ಕೆಲಸಕ್ಕೆ ನಿನ್ನ.
The man between oh chalk flower. Oh my God! Oh, Undertaker! Oh my God! Undertaker! Oh, Triple H! Oh my God!
Okay, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆದರೆ ಇಲ್ಲಿ ತಿರುಗಾಡ್ತಾ ತಿರುಗಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಸುಸ್ತಾಯಿತು. ತುಂಬ ದೊಡ್ಡದಿದೆ, ತಿರುಗಾಡುವಾಗ ಗೊತ್ತೇ ಆಗಲ್ಲ, ಆದರೆ ತುಂಬ ಸುಸ್ತಾಗುತ್ತೆ. ಹಾಗೆ ಏನಾದರೂ ಪರ್ಚೇಸಿಂಗ್ ತುಂಬ ಮಾಡಲಿಕ್ಕಿದ್ರೆ 2 ದಿನ ಆದರೂ ನಾವು ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಕಾಫಿ ಹಾಗೂ ಸ್ನ್ಯಾಕ್ಸ್ ನಾವು ಇವಾಗ ತಗೊಳ್ತಾ ಇದ್ದೀವಿ.
ಪಾಟ್ ಎಷ್ಟು ಇದಕ್ಕೆ? 799, 349 ಇದು ಪಾಟ್. ಅದಕ್ಕೊಂದು ಚೆನ್ನಾಗಿದೆ ಪಾಟ್ ಮಾತ್ರ. ಇದು ನೋಡಿ, ಇದೆಲ್ಲ ವಾವ್, ಒಳಗಡೆ ಪ್ಲಾಸ್ಟಿಕ್. ಎಷ್ಟಿದು? ಓ, 1990. ಕಾಲು ನೋವಾಗುತ್ತಾ ಮಕ್ಕಳಿಗೆ? ಕಾಲು ನೋವಾಗುತ್ತೆ. ಓಕೆ, ಈಗ ಆಯಿತು ಶಾಪಿಂಗ್ ನಮ್ಮದು. ಈಗ ಅಲ್ಲಿ ಬಿಲ್ ಮಾಡಲಿಕ್ಕೆ ಹೋಗಿದ್ದಾರೆ. ಸುಮಾರು ಆಯಿತು ಶಾಪಿಂಗ್. ಅಷ್ಟು ಮಾತ್ರ ತಗೊಳ್ಳಿಲ್ಲ, ಸ್ವಲ್ಪ ನಾವು ಅಗತ್ಯ ಇದ್ದದ್ದು ಮಾತ್ರ ತಗೊಂಡ್ವಿ. ಯಾಕಂದರೆ ಇನ್ನೂ ಕೂಡ ತಗೊಳ್ಳಿಕ್ಕೆ ಉಂಟು. ನೆಕ್ಸ್ಟ್ ಇನ್ನೊಮ್ಮೆ ಬರಬೇಕಾಗುತ್ತಾ ಏನು ಗೊತ್ತಿಲ್ಲ. ಆವಾಗ ಮನೆ ಫುಲ್ ಆಗಬೇಕು, ಆಮೇಲೇ ಬರಬೇಕಾಗುತ್ತೆ ನಾವು. ಅಂದರೆ ಗೃಹ ಪ್ರವೇಶಕ್ಕಿಂತ ಸ್ವಲ್ಪ ದಿನ ಮೊದಲು ಬರಬೇಕಾಗತ್ತೆ. ಆವಾಗ ಗೊತ್ತಾಗುತ್ತೆ ಯಾವುದು ಯಾವುದು ಎಲ್ಲೆಲ್ಲಿ ಬೇಕು ಅಂತ ಹೇಳಿ. ಅಷ್ಟನ್ನು ಗೊತ್ತಾಗಲ್ಲ. ಓಕೆ, ಈಗ ಹೋಗುವ, ಬಿಲ್ ಮಾಡೋಣ ಬೇಗ.
ಏ Roy, hi Roy, hi Roy, hi Roy, hi Roy,
Hi Roy.
Hi Roy.
ಯಾರು ಬಿಟ್ಟಿದ್ದೀವಿ ನಾವು?
ಅವನು ಬರಲ್ಲ.
ಈಗ ನಾವ್ ಹೆಂಗ್ ಹೋಗೋದು?
Car ಬರುತ್ತೆ,
ನಾವು ಕಾರ್ ಬರುತ್ತೆ.
ಓ, ನೀವು ಹಿಂಗೆ ಹೋಗ್ತೀರಾ?
ಇಲ್ಲ, ನೀನು ಸುಮ್ಮನೆ ಪುನಃ ಅಲ್ಲಿಗೆ ಹೋಗಿ ಇಲ್ಲಿ ಬರ್ಬೇಕಲ್ಲ, ಕಷ್ಟ ಅಲ್ಲ.
ಮನೆಗೆ ಬರ್ತೀನಿ ಅಂತ.
ಯಾರು ಹೇಳಿದ್ರು ಮನೆಗೆ ಬರ್ತೀನಿ?
ಓಕೆ, ವೆಂಕಿ ಗಾಡಿಯಲ್ಲಿ ಎಲ್ಲ ತುಂಬಿಸಿದ್ದೀವಿ ನೋಡಿ. ನಾಡಿದ್ದು ವೆಂಕಿ ಬರುವಾಗ ತಗೊಂಡು ಬರ್ತಾನೆ. ಇವಾಗ ವೀನುಗೆ ಕಾಯ್ತಾ ಇದ್ದೇವೆ. ವೀನು ನಮ್ಮ ಕಾರ್ ತಗೊಂಡು ಬರ್ತಾ ಇದ್ದಾನೆ. ಎಂತ ಮಾಡ್ತಿಲ್ಲ ವಿ?
ಹಾಂ, ಎಂತ ಮಾಡ್ತಾ ಇದೀಯಾ ಮಾರಾಯ?
ಎಂತ ಮಾಡ್ತಾ? ಹಾಂ,
ಎಂತ ಮಾಡ್ತಾ ಇದೀಯಾ ಬಾಬು? ಏನು ಬಾಬು, ಬೇಬಿ ಬಾಬು,
ಲಿವಿ ಬಾಬು.
ಎಂತ ಮಾಡ್ತಾ ಇದೀಯಾ?
ವೆಂಕಿ ಹೋಗುದು ನಾವು.
ಹೌದು, ಅದಕ್ಕೆ ಬೇಜಾರಾಗ್ತಾ ಇದೆ. ಇವತ್ತು ಇರ್ತಾರೆ ಅಂತ ನಾನು ಏನು ಅನ್ಕೊಂಡೆ ಗೊತ್ತಾ, ಇವತ್ತು ಕಾರ್ ಬೇರೆ ಪ್ರಾಬ್ಲಮ್ ಆಗಿತ್ತಲ್ಲ, ಸೊ ಲೇಟ್ ಆಗುತ್ತೆ, ನಮ್ಮ ಜೊತೆನೇ ಇರ್ತಾರೆ ಅಂತ ನಾನು ತುಂಬ ಖುಷಿಲಿದ್ದೆ.
ಹಾಂ,
ನೋಡಿದ್ರೆ ಕಾರ್ ರೆಡಿ ಆಗೋಗಿದೆ.
ಕಾರ್ ರೆಡಿ ಆಗಬೇಕಿತ್ತು, ನಾವು ಪ್ರೇ ಮಾಡ್ತಾ ಇದ್ವಿ.
ಹಾಂ, ಆಗಬೇಕಿತ್ತು. ಹೌದು, ಕಾರು ರೆಡಿ ಆಗಲೇಬೇಕಿತ್ತು.
ನೋಡು, ಮನಸ್ಸಲ್ಲಿ ಏನಿತ್ತು ಗೊತ್ತಾಯ್ತಲ್ಲ.
ಹಾಂ
ಅಲ್ಲ, ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕಷ್ಟೇ
ಹಾ, ನೋಡಿದ್ರೆ ಪ್ರೇ ಮಾಡ್ತಿದ್ದ ಕಾರ್ ರೆಡಿ ಆಗೋದು ಬೇಡ ಅಂತ.
ಹಾಂ,
ಕಾರ್ ರೆಡಿ ಆಗಲೇಬೇಕಿತ್ತು. ಮತ್ತು ಇವಾಗ ಹೋದರೆ ಇನ್ನೂ ಲೇಟಾಗಿ ಹೋಗ್ತಾರಲ್ಲ, ಸೊ ಅದೇ ಒಂಥರ ಭಯ ಇರುತ್ತೆ.
ಹ್ಞೂ,
ಹುಷಾರಾಗಿ ಹೋಗಿ. ಅಲ್ಲಿ ಬೇರೆ ಏನದು ಘಾಟ್ ಸೆಕ್ಷನ್ ಹಾಸನದಿಂದ ಸ್ವಲ್ಪ ರೋಡು ಚೆನ್ನಾಗಿಲ್ವಲ್ಲ ನೈಟ್ ಹೊತ್ತು, ಅದಕ್ಕೆ ಸ್ವಲ್ಪ ಅದೇ ಭಾವ ಚೆನ್ನಾಗಿ ಕಾರ್ ಓಡಿಸ್ತಾರೆ, ಆದರೂ ಪಾಪ ಭಾವಂಗೆ ಫುಲ್ ಸುಸ್ತಾಗಿದೆಯಲ್ಲ ಬೆಂಗಳೂರಲ್ಲಿ, ಅದಕ್ಕೋಸ್ಕರ ಹುಷಾರಾಗಿ.
ಹೌದೌದು ಹೌದು
ಇವನು ವಿನೂನು ಇರ್ತಾನಲ್ಲ, ಸೊ ಅದಕ್ಕೆ ಭಯ ಇಲ್ಲ.
ಹೌದು.
ಹ್ಯಾಪಿ ಜರ್ನಿ ಅಕ್ಕ, ಭಾವ, Lavi, Vinu, Fly happy journey.
Thank you, thank you Venky. ಬಂಗಾರು ಬಂಗಾರು.
ನನಗೆ ಹೆವಿ ಬೇಜಾರಾಗ್ತಿದೆ ಗೊತ್ತಾ, ಸಖತ್ ಒಂಥರ ಫೀಲ್ ಆಗ್ತಾ ಇದೆ, ಸಖತ್ ಫೀಲ್ ಆಗ್ತಿದೆ.
ನಾಡ್ದು ಬರ್ತೀರಲ್ಲ.
2 ದಿನ ಜೊತೆಲೇ
ಜಾಸ್ತಿ ಇರಲ್ಲ
तुमसे मिलके ऐसा लगा जैसे
ಬರ್ತೀನಿ, ಬೇಗ ಬರ್ತೀನಿ.
ಬನ್ನಿ ಬೇಗ. ಬಾಯ್ ವೆಂಕಿ.
ಬಾಯ್ ವೆಂಕಿ ಅಣ್ಣ.
ಬಾಯ್ ಪುತ್ತು.
ಬಾಯ್.
ಬೇಗ ಬನ್ನಿ.
ಓಕೆ.
ಜಾಗ್ರತೆ ಬರುವಾಗ. ಓಕೆ, ಇವಾಗ ಕೂತ್ಕೊಂಡ್ವಿ ನಾವು. ಪಾಪ ವೆಂಕಿ ನೋಡಿ ಬೇಜಾರಾಯ್ತು, ಅವನ ಮುಖ ಇಷ್ಟು ಸಣ್ಣದಾಗಿದೆ. ಇಡೀ ದಿನ ಒಟ್ಟಿಗೆ ಇರ್ತಿದ್ದಲ್ಲ ಅಲ್ಲ ಅಲ್ಲಿವಿ. ಅವನು ಅಳ್ತಾನೆ, ಸ್ವಲ್ಪ ಇದು ಮಾಡಿದ್ರೆ ಮತ್ತೆ ಹತ್ತಿ ಬಿಡ್ತಾನೆ ಅವನು. ಅದಕ್ಕೆ ನಾನು ಮತ್ತೆ ಸುಮ್ಮನೆ ಸ್ಟ್ರಾಂಗ್ ಆಗೋದು ಯಾವಾಗಲೂ ಹಾಗೆ. ಬಿಟ್ಟು ಬರುವಾಗ ಸಣ್ಣ ಮಾಡ್ತಾನೆ ಮುಖ. ಓಕೆ, ಇವಾಗ ನಮ್ಮ ಕಾರ್ ಬಂತು. ಸೇಫಾಗಿ ಮನೆಗೆ ರೀಚ್ ಆದರೆ ಸಾಕು. ನಾವು ಆಲ್ರೆಡಿ ಲೇಟ್ ಕೂಡ ಆಯಿತು.
7:14.
ಪಾಪ ವಿನು ಇಡೀ ದಿನ ಆ ಕಾರ್ ಹತ್ರ ನಿಂತಿದ್ದಲ್ಲಿ ರಿಪೇರಿ ಆಗೋ ತನಕ. ಒಂದು ಬೆಳಗ್ಗೆ ಹೋದವನು, ಮಧ್ಯಾಹ್ನ ಅಲ್ಲ, ಹೆಂಡತಿ.
ಹೆಂಡತಿ ಅಲ್ಲ,
ಹೌದು, ಅವನ ಹೆಂಡತಿ ಬಿಟ್ಟು ಬಂದಿದ್ದಲ್ವ ನಾವು. ಹೆಂಡತಿಗೆ ಹುಷಾರಿರ್ಲಿಲ್ಲ.
ಸರಿ ಮಾಡಿ ಬಂದ. ಮೆಟ್ರೋ ನೋಡಿ, ಮೆಟ್ರೋ.
ಓ, ಚಂದ ಕಾಣುತ್ತಲ್ಲ. ಓಕೆ, ಇವಾಗ ಹೋಗನ್ವಾ?
ಹೋಗೋಣ.
ಹೋಗನ್ವಾ ನಮ್ಮ ಊರಿಗೆ?
ಹೋಗೋಣ.
ಓಕೆ, ನಾವಿವಾಗ the wave restaurant ಅಲ್ಲಿ ಇದ್ದೀವಿ. ಆರ್ಡರ್ ಇನ್ನೂ ತಗೊಳ್ಬೇಕಷ್ಟೇ. ಅಂದ್ರೆ ಕೋಸ್ಟಲ್ ಚೈನೀಸ್ ಮತ್ತೆ ಅದು ಇದು ಎಲ್ಲ ಉಂಟಂತ ಹೇಳಿದ್ದಾರೆ. ಫಿಶ್ ಇದು ಉಂಟಿದ್ರಲ್ಲಿ, ನೋಡ್ಬೇಕು ಹೇಗೆ ಉಂಟಂತ ಹೇಳಿ. ಆಮೇಲೆ ಈಗ ತಗೊಂಡು ಸ್ವಲ್ಪ ಸ್ವಲ್ಪ ಇವತ್ತು ಅಂದ್ರೆ ಮಧ್ಯಾಹ್ನ ಕೂಡ ಊಟ ಮಾಡಿರ್ಲಿಲ್ಲ. ಇನ್ನು ಮತ್ತೆ ಎಲ್ಲಿ ಸಿಗುತ್ತೆ ಸರಿಯಾಗಿ ಗೊತ್ತಿಲ್ಲ, ಹುಡುಕಿ ಹುಡುಕಿ ಹೋಗ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಸಿಕ್ಕಿದಲ್ಲಿ ಬೇಗ ಊಟ ಮಾಡಿ ಸೀದಾ ಹೋದ್ರೆ ಆಯ್ತು ಅಂತ ಹೇಳಿ ನೋಡುದು. ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಊಟ ಮಾಡೋಣ.
ಸ್ವಲ್ಪ ಕಮ್ಮಿಯಲ್ಲಿ ರೇಟ್. ಚಿಕನ್ ಚಿಲ್ಲಿ ಎಲ್ಲ ತಗೊಂಡ್ವಿ, ತುಂಬ ಚೆನ್ನಾಗಿತ್ತು, ಕ್ವಾಂಟಿಟಿ ಕೂಡ ಇತ್ತು. ಆದರೆ ನಾವು ಇದು ತೊಗೊಂಡಿದ್ದು ನೋಡಿ, ಫಿಶ್ ಚೂರು ಕೂಡ ಚೆನ್ನಾಗಿರಲಿಲ್ಲ, ಹಾಳಾಗಿತ್ತು. ಅದನ್ನು ನಾವು ಹಾಗೇನೆ ವಾಪಸ್ ಕೊಟ್ವಿ. ಹಾಗೂ ಪ್ರಾನ್ಸ್ ಕೂಡ ಸ್ಮೆಲ್ ಬರ್ತಾ ಇತ್ತು, ಅದೊಂದು ಮಾತ್ರ ಬೇಜಾರಾಯ್ತು ನಮಗೆ. ಮತ್ತು ಉಳಿದದ್ದು ಚೆನ್ನಾಗಿತ್ತು.
ಒಳಗುಂಟಾ? ಏ ವಿನು, ಅದೆಂತ ಹಾಗೆ ತಿಂತೀಯ?
ಕೊಕೊನಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ.
ಡ್ರೈ ಕೋಕೋನಟ್ ಅಲ್ಲ?
ಡ್ರೈ ಕೊಕೊನಟ್ ಚೆನ್ನಾಗಾಗುತ್ತಲ್ಲ.
ಓಕೆ, ಊಟ ಒಂದಾಯ್ತು ಈಗ ನಮ್ಮದು. ಇನ್ನು ಟ್ರಿರ್ ಅಂತ ಹೋದ್ರೆ ಆಯ್ತು ಇಲ್ಲಿಂದ. ಓಕೆ, ಇದು ಇಲ್ಲಿ ಸ್ಟಾಪ್ ಇಲ್ಲ ಅಲ್ಲ ಇನ್ನು ನಿಮಗೆ?
ಇಲ್ಲಿ ಎಲ್ಲಿ ಸ್ಟಾಪ್ ಇಲ್ಲ.
ಯಾರ್ದು ಹೊಟ್ಟೆ ಸರಿ ಇಲ್ಲ ಮಕ್ಕಳದೆಲ್ಲ ಸ್ವಲ್ಪ, ಅದೊಂದು ಕಿರಿಕಿರಿ ಈಗ. ಜರ್ನಿಯಲ್ಲಿ ಆ ರೀತಿ ಆದರೆ ತುಂಬ ಕಿರಿಕಿರಿ ಆಗುತ್ತೆ, ಹೊಟ್ಟೆದೊಂದು ಪ್ರಾಬ್ಲಮ್. ಓಕೆ, ಈಗ ಗಂಟೆ ಆಯಿತು 8:54. ಇವಾಗಷ್ಟೇ ನೆಲಮಂಗಲದಿಂದ ಹೊರಗೆ ಬಂದಿದ್ದೀವಿ ಮಾತ್ರ ನಾವು. ಅಂದರೆ ಒಂದು 3 ಗಂಟೆ ದಾಟುತ್ತೆ ನಾವು ರೀಚ್ ಆಗುವಾಗ. ನೋಡ್ಬೇಕು ಎಷ್ಟು ಗಂಟೆ ಆಗುತ್ತೆ ಅಂತ ಹೇಳಿ ದೇವ್ರೆ. ವಿನುಗೆ ನಾಳೆ ಸ್ಕೂಲ್ ಉಂಟು, ಹಾಗೆ ಪಾಪ ಅವನು ಲೇಟ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಅದಕ್ಕೆ ಅವನಿಗೆ ಹಿಂದೆ ಮಲಗಲಿಕ್ಕೆ ಹೇಳಿದ್ದೀವಿ. ಆಮೇಲೆ ಹಿಂದೆ ಖಾಲಿ ಸೀಟ್ ಉಂಟು, ಹೋಗಿ ಆರಾಮದಲ್ಲಿ ಮಲಗು ಅಂತ ಹೇಳಿ, ಅಲ್ವಾ ವಿನು? ಓಕೆ, ಹೋಗನ್ವಾ? ಹೋಗನ್ವಾ?
ಓಕೆ, ಅಂತೂ ಇಂತೂ ನಾವಿವಾಗ ಮನೆಗೆ ರೀಚ್ ಆದ್ವಿ. ತುಂಬ ಟಯರ್ಡ್ ಆಗಿದೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.